ನಮಸ್ಕಾರ ಪ್ರೇಕ್ಷಕರೇ, ನಿಮಗೆಲ್ಲರಿಗೂ ಈ ನೂತನ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಶ್ರವಣ ಸರಣಿ, ಶೋಧ ಸರಣಿ, ಶಾಸ್ತ್ರರಂಗ, ನೃತ್ಯಶಿಲ್ಪಯಾತ್ರೆ, ನೃತ್ಯ ಮಾರ್ಗಮುಖರ ಎಂಬಿತ್ಯಾದಿ ಅನೇಕಾನೇಕ ಕ್ಷೇತ್ರಕ್ಕೆ ಪ್ರಯೋಜನಕಾರಿಯೂ ಹಾಗೂ ನೃತ್ಯ ಕ್ಷೇತ್ರದಲ್ಲೇ ಪ್ರಪ್ರಥಮವೆನಿಸುವಂತಹ ಸರಣಿ ಕಾರ್ಯಕ್ರಮಗಳನ್ನು ರಚಿಸಿ ನಿರ್ಮಿಸಿದೆ ನೂಪುರ ಭ್ರಮರಿ. ಈಗ ಮತ್ತೊಂದು ಅಂಥದ್ದೇ ಹಿರಿದಾದ ಉದ್ದೇಶದ ಮಹತ್ ಕಾರ್ಯದ ಯೋಜನೆಯನ್ನ ಆರಂಭಿಸುತ್ತಲಿದ್ದೇವೆ. ಅದು ನೂಪುರ ಭ್ರಮರಿಯು ಹತ್ತೊಂಬತ್ತು ವರ್ಷ ಪೂರ್ಣಗೊಳಿಸಿ ವಿಂಶತಿ ಉತ್ಸವವನ್ನು ಆಚರಿಸುವ ಕಾಲಘಟ್ಟದಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ ನಡೆಸಲಾಗುತ್ತಿರುವ ಅನೇಕಾನೇಕ ಯೋಜನೆಗಳು. ಆ ಪೈಕಿ ಉಪನ್ಯಾಸ ಕಾರ್ಯಾಗಾರಗಳು, ಪುಸ್ತಕ ಪ್ರಕಟಣೆಗಳು, ಇಂಟರ್ನ್ಶಿಪ್, ಫೆಲೋಶಿಪ್ ತರಬೇತಿಗಳು, ಸರ್ಟಿಫಿಕೇಟ್ ಕೋರ್ಸ್ಗಳು, ವಿಶೇಷ ದಾಖಲೀಕರಣಗಳು, ಸಂಶೋಧನಾ ಪ್ರವಾಸ ಹಾಗೂ ಪ್ರಾತ್ಯಕ್ಷಿಕೆ ಪ್ರದರ್ಶನಗಳು, ವಿಶೇಷ ಮಾಲಿಕೆಗಳು ಸೇರಿವೆ. ಜೊತೆಗೆ ಐಕೆಎಸ್ ಡಿವಿಷನ್ನ ಯೋಜನೆಯ ಅಂಗಭಾಗವಾಗಿಯೂ ಕೂಡ ಈ ಎಲ್ಲ ವಿಶೇಷವಾದ ಸರಣಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗ್ತಾ ಇದೆ. ಈ ಸರಣಿ ಕಾರ್ಯಕ್ರಮವೂ ಕೂಡ ಸೇರಿದೆ.
ಭೋ ಭಾರತ ಪ್ರವಿಶತಾತ್ ಭರತಾಂತರಂಗಂ. ಭೋ ಭಾರತ ಪ್ರವಿಶತಾತ್ ಭರತಾಂತರಂಗಂ.
ಮಹಾಮುನಿ ಭರತ ಮತ್ತು ಆತನು ನಮಗಿತ್ತಿರುವ ಬೆಳಕು ನಾಟ್ಯಶಾಸ್ತ್ರ. ಅದರ ಆಯತನದಲ್ಲಿ ಜಗತ್ತಿನ ಎಲ್ಲ ಕಲೆಗಳು ಅರಳಿವೆ, ಬೆಳಗಿವೆ, ಬಾಳಿವೆ, ಅನೇಕಾನೇಕ ಕಲಾವಂತರನ್ನೂ ಬದುಕಿಸಿವೆ. ಮೇಲ್ನೋಟಕ್ಕೆ ಭರತ ಎಷ್ಟು ಸರಳನೋ, ಕೊಂಚ ಆತನ ರಂಗವನ್ನು ಅರಿಯಲು ಹೊರಟರೂ ಅಷ್ಟೇ ಸಂಕೀರ್ಣವೆನಿಸುತ್ತಾನೆ. ಭರತಮುನಿಯ ನಾಟ್ಯಶಾಸ್ತ್ರ ಎಂದರೇನೆ ಸಾಗರ. ನಾವೆಲ್ಲ ಆ ಸಾಗರದ ಬಹಿರಂಗದಲ್ಲಿ ಆಟಗಳನ್ನು ನಡೆಸುತ್ತಲೇ ಇದ್ದೇವೆ. ಹಾಗಿದ್ದು ಅವನ ಅಂತರಂಗವನ್ನು ಪೂರ್ತಿಯಾಗಿ ತಿಳಿಯಲು ಈವರೆಗೂ ಯಾರಿಗೂ ಸಾಧ್ಯವಾಗಿಲ್ಲ. ಅನೇಕಾನೇಕ ಶಾಸ್ತ್ರ ವಿಚಕ್ಷಣರಿಂದ ಮೊದಲುಗೊಂಡು ಕಲಾವಂತರೂ ಕೂಡ ಈ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತಲೇ ಬಂದಿದ್ದಾರೆ. ಹಾಗಂತ ಈ ಪ್ರಯತ್ನ ಮುಗಿಯುವ ಸಂಗತಿಯಲ್ಲ, ಅಥವಾ ಮುಗಿಯಬೇಕಾದ್ದೂ ಇಲ್ಲ. ಅವರವರ ಬೊಗಸೆಯಗಲ ಅವನು ಕಾಣಿಸಿಯೇ ಕಾಣಿಸುತ್ತಾನೆ. ಮತ್ತು ಈ ಬೊಗಸೆಯ ಅಗಲದಷ್ಟಾದರೂ ನಾವು ಭರತನ ರಂಗವನ್ನು ಕಂಡಷ್ಟು ಸಿಗುವುದು ಆನಂದವೇ. ಅದು ಬದುಕಿಗೆ ಬೇಕು, ಭಾವಕ್ಕೂ ಬೇಕು. ಭಾವಕ್ಕೆ ಸಿಕ್ಕ ಮೇಲೆ ಬದುಕನ್ನು ಕಲೆಯಾಗಿಸಲು, ಕಲೆಯೊಳಗೆ ಬದುಕನ್ನು ಕಾಣಲು ಅದೇ ನೆರವನ್ನು ಈಯುತ್ತದೆ. ಅಂಥ ಭರತನ ಮಕ್ಕಳಾದ ನಾವು ಭಾರತೀಯರೆಲ್ಲರೂ ಆತನ ರಂಗವನ್ನು, ಅಂತರಂಗವನ್ನು ಅರಿಯುವ ಪ್ರಯತ್ನವನ್ನ ಯಥಾಸಾಧ್ಯ ಕಾಲಾನುಕೂಲ ಮಾಡುತ್ತಲೇ ಇರಬೇಕು. ಅಂಥ ಒಂದು ಸದುದ್ದೇಶದ ಸರಣಿಯೇ ನೂಪುರ ಭ್ರಮರಿಯಿಂದ ನಡೆಸಲಾಗುತ್ತಿರುವ ಈ ಭರತಾಂತರಂಗ.
ಭೋ ಭಾರತ ಪ್ರವಿಶತಾತ್
ಈ ಶಾಸ್ತ್ರ ವಿಚಾರಗಳ ಸರಣಿಯಲ್ಲಿ ನಮ್ಮೊಂದಿಗಿರುವವರು ಹೆಸರಾಂತ ಸಂಸ್ಕೃತ ವಿದ್ವಾಂಸರು, ವ್ಯಾಕರಣ ವಿಚಕ್ಷಣರು, ಯಕ್ಷಗಾನ ತಾಳಮದ್ದಳೆಯಲ್ಲಿ ಅಗ್ರಪಂಕ್ತಿಯ ಕಲಾವಿದರು ಆಗಿರುವ ವಿದ್ಯಾವಾಚಸ್ಪತಿ Umakantha Bhatta Kerekai ಅವರು. ಸ್ವತಃ ಕವಿಗಳು, ಹಲವಾರು ಗ್ರಂಥಗಳನ್ನು ಬರೆದಿದ್ದಾರೆ. ವಾಕ್ಯಾರ್ಥಗೋಷ್ಠಿಗಳಲ್ಲಿ ಗೆದ್ದಿರುವ ಅತ್ಯಪೂರ್ವವಾದಂತಹ ನಿಜಾರ್ಥದ ವಿದ್ವಾಂಸರು. ಮೇಲುಕೋಟೆ ಸಂಸ್ಕೃತ ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದಾರೆ. ಪರಮಪೂಜ್ಯ ಶೃಂಗೇರಿ ಜಗದ್ಗುರುಗಳು, ಶ್ರೀ ಶ್ರೀ ರಾಮಚಂದ್ರಾಪುರ ಮಠ ಶ್ರೀಮದ್ ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು, ಸ್ವರ್ಣವಲ್ಲಿ ಪೀಠದ ಶಂಕರಾಚಾರ್ಯ ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಶ್ರೀಪಾದಂಗಳವರ ಸಹಿತ ಅನೇಕ ಶ್ರೀಮಠಗಳ ವಿದ್ವತ್ ಸಮ್ಮಾನವನ್ನು, ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ಸ್ವೀಕರಿಸಿದ್ದಾರೆ. ಉಪನಿಷತ್, ಭಗವದ್ಗೀತೆ, ರಾಮಾಯಣ, ಮಹಾಭಾರತವೇ ಮೊದಲಾದಂತಹ ಭಾರತದ ಇತಿಹಾಸಗಳು, ವ್ಯಾಕರಣವೇ ಮೊದಲಾದಂತಹ ವೇದಾಂಗಗಳು, ನ್ಯಾಯ, ಸಾಂಖ್ಯ, ವೇದಾಂತಾದಿ ದರ್ಶನಗಳು, ಕಾಳಿದಾಸನ ಕಾವ್ಯ, ಶಂಕರಾಚಾರ್ಯರ ಅನೇಕ ರಚನೆಗಳು, ಸೌಂದರ್ಯ ಲಹರಿಯೇ ಮೊದಲಾದಂತಹ ಸಂಸ್ಕೃತ ಕಾವ್ಯಗಳನ್ನು ಸೇರಿಸಿಕೊಂಡ ಹಾಗೆ, ಹಾಗೆಯೇ ಭಾಷ್ಯಗಳು, ನಾಟ್ಯಶಾಸ್ತ್ರ, ಅಲಂಕಾರಶಾಸ್ತ್ರ, ಪುರಾಣಗಳು, ಹೀಗೆ ಭಾರತೀಯ ಜ್ಞಾನ ಪರಂಪರೆಯ ಹಲವು ಶಾಖೆಗಳಲ್ಲಿ ಆಡುಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಅಸ್ಖಲಿತವಾದಂತಹ ವಾಗ್ಝರಿ, ವಿದ್ವತ್ತು, ಅಧಿಕೃತವೆನಿಸುವಂತಹ ಅರಿವಿನ ಹರಹು ಇವರದ್ದು. ನಾಡಿನ ಹಲವು ಪ್ರತಿಷ್ಠಿತ ವೇದಿಕೆಗಳಲ್ಲಿ ಇವರು ಉಪನ್ಯಾಸ, ಭಾಷಣಗಳನ್ನು ನೀಡಿದ್ದಾರೆ. ನಮ್ಮಂಥ ಕಿರಿಯರನ್ನ ಪ್ರೀತ್ಯಾದರ ವಿಶ್ವಾಸಗಳಿಂದ ಗುರುತಿಸಿ ಅಭಿಮಾನಿಸುವ ಸರಳ ಸಜ್ಜನಿಕೆಯ ನಿಗರ್ವಿ ಮೇರು ವ್ಯಕ್ತಿತ್ವ ಶ್ರೀ ಉಮಾಕಾಂತ ಭಟ್ಟರದ್ದು. ವಿದ್ಯಾ ದದಾತಿ ವಿನಯಂ ಎಂಬ ಮಾತಿಗೆ ಸದೃಶರು ಅವರು. ಸಹೃದಯಿ, ಸುಹೃದಯಿ. ಇಂತಹ ಪ್ರಾಜ್ಞರ ಸಾಹಚರ್ಯ, ಸ್ನೇಹ ನಮ್ಮ ನೂಪುರ ಭ್ರಮರಿಯ, ಮೊದಲೂ ವೈಯಕ್ತಿಕವಾಗಿ ನನ್ನ ಭಾಗ್ಯ ಕೂಡ. ಇವರಿಂದ ಶಾಸ್ತ್ರದ ಮೂಲ ಚೂಲಗಳನ್ನು, ಪರಿಭಾಷೆಯ ವ್ಯಾಪ್ತಿಯನ್ನ ಅರಿವುದು ಬಹಳಷ್ಟಿದೆ. ಭರತನ ನಂತರದಲ್ಲೂ ಕೂಡ ಬಹಳಷ್ಟು ಬದಲಾವಣೆಗಳಾಗಿದೆ. ಶಾಸ್ತ್ರಕಾರರು, ಲಾಕ್ಷಣಿಕರು, ಬೇಕಾದಷ್ಟು ಜನ ಅಲಂಕಾರಿಕರು ಬಂದಿದ್ದಾರೆ. ವಿಮರ್ಶೆ, ವಿಚಾರ ಮಂಥನಗಳು ನಡೆದಿದೆ.
ಮಾತುಗಳು ಹುಟ್ಟೋದಕ್ಕೆ ಕಾರಣ ಯಾರು ಅಂತ ಕೇಳಿದರೆ ಭರತ ಅಂತ. ಭರತ ಮುನಿ, ಭರತಾಚಾರ್ಯ ಅವನೇ ಅದಕ್ಕೆ ಕಾರಣ ಅಂತ. ಆದ್ದರಿಂದ ಭರತನ ಭರತ ವಿದ್ಯಾ ಸಂಪ್ರದಾಯಕ್ಕೆ ಸೇರಿದ ಪ್ರಜೆಗಳು ಹುಟ್ಟಿ ಬಾಳ್ವಿಕೆಯನ್ನು ಮಾಡ್ತಾ ಇರೋದರಿಂದ ಈ ದೇಶಕ್ಕೆ ಭಾರತ ಎಂಬ ಹೆಸರು ಸಾರ್ಥಕವಾಗಿದೆ ಅಂತ ಯೋಚನೆ ಮಾಡಬಹುದು.
ರಂಗ ಅನ್ನುವಂಥ ಶಬ್ದವೇ ಒಂದು ವಿಶಿಷ್ಟವಾದಂತಹ ಶಬ್ದ ಅಂತ ನನಗನ್ಸುತ್ತೆ. ಬಹಿರಂಗ, ಅಂತರಂಗ ಇಷ್ಟು ಮಾತ್ರ ಅಲ್ಲ, ಪೂರ್ವರಂಗ, ಹಾಗೇನೆ ಯುದ್ಧರಂಗ.
ರಾಗ ಅಂದರೆ ಬಣ್ಣ, ಬಣ್ಣ ಕೊಡೋದು ಎಂಬ ಅರ್ಥದಲ್ಲಿ ಇದೆ ಅದು. ಇದನ್ನು ರೂಪಕವಾಗಿ ನಾವು ತೆಗೆದುಕೊಳ್ಬೇಕು. ಕೆಲವೊಮ್ಮೆ ಮೋಡದಲ್ಲಿ ಬಣ್ಣ ಇಲ್ಲದೇ ಇರಬಹುದು, ಅದನ್ನು ನೋಡುವವರಿಗೆ ಅದು ಬಣ್ಣ ಕಾಣ್ಬೋದು. ಹೀಗಾಗಿ ವಸ್ತುವಿಗೆ ಬಣ್ಣ ಹಾಕೋದು ಬೇರೆ, ವಸ್ತುವಿನಲ್ಲಿ ಬಣ್ಣವನ್ನು ಕಾಣೋದು ಬೇರೆ.
ಹ್ಮ್
ಬಣ್ಣ ಯಾಕೆ ಬೇಕು ಅಂತ ವಿಶ್ವರಂಗ ಅಂತ ಒಂದು ಪ್ರಯೋಗ ಇದೆ.
ಆ ಹೌದು.
ಹೌದು.
ಅಂದರೆ ಅವನು ನಟರಾಜ.
ಹೌದು.
ನಟರಾಜನಾದ ಮೇಲೆ ಅವನ ರಂಗಸ್ಥಳ ಯಾವುದು ಅಂತ ಕೇಳಿದರೆ ವಿಶ್ವಂಭರ ಅವನು.
ನಾಟ್ಯಶಾಸ್ತ್ರದ ಮೊದಲನೇ ಅಧ್ಯಾಯ ನಾಟ್ಯೋತ್ಪತ್ತಿಯಲ್ಲೇ ಇಂದ್ರ ಬ್ರಹ್ಮದೇವನ ಹತ್ರ ಒಂದು ವಿನಂತಿಯನ್ನು ಮಾಡ್ಕೊಳ್ತಾನೆ, ಕ್ರೀಡನೀಯ ಕಮಿಚ್ಛಾಮೋ ದೃಶ್ಯಂ ಶ್ರವ್ಯಂಚ ಯದ್ಭವೇತ್ ಅಂತ.
ನಮ್ಮಲ್ಲಿ ಯಾವುದೇ ಪ್ರದರ್ಶನವನ್ನು ನಾವು ಆಟ ಅಂತ ಹೇಳೋದು.
ಅಂದ್ರೆ
ಆಟ ನಾವು ಆಟ ಆಟ ಎಂಬ ಶಬ್ದ ಬಂದಿದ್ದೆ, ಅದು ನಾವು ಕೊಡ್ತಾ ಇರೋದು ಪ್ರದರ್ಶನ.
ಹೌದು ಹೌದು ಹೌದು. ದೇವದಾಸಿ ಆಟಂ, ಕೂತು ಎಲ್ಲನೂ ಹೌದು ಹೌದು
ಪ್ರದರ್ಶನವೆಂಬುದು ನೋಡುವುದಕ್ಕೆ ಯೋಗ್ಯವಾಗಿರುತ್ತೆ, ಅದು ದರ್ಶ್ಯವಾಗಿದೆ.
ಹೌದು ಹೌದು.
ದರ್ಶಯಿತುಂ ಯೋಗ್ಯಂ, ಇಂತಹದ್ದನ್ನು ತೋರಿಸಬೇಕು ರಂಗದಲ್ಲಿ, ಇಂತಹದ್ದನ್ನು ತೋರಿಸಬಾರದು.
ಏನಂದ್ರೆ ಅನುಭವ ಪಡೆಯೋದು ಅಂತ ಆಯ್ತಲ್ಲ, ಈ ಅನುಭವ ಪಡೆಯೋದು ಪ್ರೇಕ್ಷಕ, ಆದ್ರೆ ಪ್ರಯೋಗವನ್ನ ಹತ್ರ ತಗೊಂಡು ಹೋಗುವಂಥದ್ದು ಕಲಾವಿದ. ಹಾಗಾದ್ರೆ ಈ ವ್ಯಾಖ್ಯೆ ಯಾರನ್ನು ಉದ್ದೇಶಿಸಿದೆ?
ಏನು ಅಂದರೆ ಅವಸ್ಥಾನುಕೃತಿರ್ ನಾಟ್ಯಂ ಅಂತ ಹೇಳಿದ್ದಾರೆ. ಇಲ್ಲಿ ಅನುಕೃತಿ ಎಂಬ ಶಬ್ದ ಬಹಳ ಪ್ರಧಾನವಾದದ್ದು. ಈ ಅನುಕೃತಿ, ಅನುಕರಣ, ಅದನ್ನು ಬೇರೆ ಬೇರೆಯ ಕೃದಂತ ರೂಪಗಳಿಂದ ನಾವು ಹೇಳಿದರೂ ಕೂಡ ಅಲ್ಲಿ ಒಂದು ಸೂಕ್ಷ್ಮವಾದ ಅರ್ಥ ಇದೆ.
ಕೊಟ್ಟಿದ್ದಾರೆ. ಭರತನನ್ನೇ ನಮಗೆ ನಿಮ್ಮ ರೂಪದಲ್ಲಿ ಕಂಡ ಹಾಗಾಯಿತು. ವೀಕ್ಷಕರೇ, ಕೇಳಿದಿರಲ್ಲ, ಹಾಗಿದ್ರೆ ತಡವೇಕೆ? ಈ ಕಾರ್ಯಕ್ರಮವನ್ನ ಆಸಕ್ತರಿಗೆ ಹಂಚಿ. ನಿಮ್ಮ ಪ್ರೀತಿಪೂರ್ವಕವಾದಂತಹ ಹಾರೈಕೆ ನಮ್ಮೊಂದಿಗಿರುತ್ತದೆ ಎಂಬ ಆಶಯ ಅಪೇಕ್ಷೆಯೊಂದಿಗೆ.
ಭೋ ಭಾರತ ಪ್ರವಿಶತಾತ್ ಭರತಾಂತರಂಗಂ.